ಹಾಯ್ ಎಲ್ರಿಗೂ ನಮಸ್ಕಾರ. ತಿರುಪತಿಯ ಬಾಲಾಜಿ ದೇವಸ್ಥಾನ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಆದರೆ ತಿರುಪತಿಯ ಈ ಕತೆ ನಿಮಗೆ ಯಾರೂ ಹೇಳೋಕೆ ಸಾಧ್ಯನೇ ಇಲ್ಲ. 1800ರಲ್ಲಿ thirupathi balaji ದೇವಾಲಯವನ್ನು 12 ವರ್ಷಗಳ ಕಾಲ ಏಕೆ ಮುಚ್ಚಲಾಯಿತು ಗೊತ್ತಾ? ಜಗತ್ತಿನ ಅತಿ ಶ್ರೀಮಂತ ದೇವಸ್ಥಾನಗಳ ಪೈಕಿ ಒಂದಾಗಿರುವ ತಿರುಮಲ ತಿರುಪತಿ ದೇವಸ್ಥಾನ ಹಿಂದೂ ಧಾರ್ಮಿಕ ಪ್ರವಾಸೋದ್ಯಮದ ಬಹುದೊಡ್ಡ ಶಕ್ತಿ ಕೇಂದ್ರ. ನಿತ್ಯವೂ 50,000ದಿಂದ 1 ಲಕ್ಷದ ಆಸುಪಾಸಿನಲ್ಲಿ ಭಕ್ತರು ಬಂದು ವೆಂಕಟೇಶ್ವರನ ದರ್ಶನ ಮಾಡುತ್ತಾರೆ. ವರ್ಷದ 365 ದಿನ ಕೂಡ ಇಲ್ಲಿ ಭಕ್ತಾದಿಗಳಿಗೆ ದರ್ಶನ ಭಾಗ್ಯ ಕಲ್ಪಿಸಲಾಗುತ್ತದೆ. ಆದರೆ 225 ವರ್ಷಗಳ ಹಿಂದೆ ಅಂದರೆ 1800ರಲ್ಲಿ ಈ ದೇವಸ್ಥಾನವನ್ನು ಒಂದಲ್ಲ ಎರಡಲ್ಲ ಸುಮಾರು 12 ವರ್ಷಗಳ ಕಾಲ ಮುಚ್ಚಲಾಗಿತ್ತು ಎಂಬ ದಂತಕಥೆ ಇದೆ. ಅದು ನಿಜನಾ ಅಥವಾ ಸುಳ್ಳ ಅಥವಾ ಕಟ್ಟುಕಥೆಯ ಎಂಬುದನ್ನು ತಿಳಿದುಕೊಳ್ಬೇಕಾದ್ರೆ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ಲೈಕನನ್ನು ಒತ್ತಿ. 1800ರಲ್ಲಿ ತಿರುಪತಿ ದೇವಾಲಯವನ್ನು 12 ವರ್ಷಗಳ ಕಾಲ ಮುಚ್ಚಲಾಯಿತು ಎನ್ನುವುದಕ್ಕೆ ಸರಿಯಾದ ದಾಖಲೆಗಳು ಇಲ್ಲದೆ ಇರಬಹುದು. ಆದರೆ ಇತಿಹಾಸ ಮಾತ್ರ ಆ ಕರಾಳ ಘಟನೆಯನ್ನು ನಿಜ ಎಂದು ಸಾರುತ್ತಿದೆ. ಹಾಗಾದರೆ 12 ವರ್ಷಗಳ ಕಾಲ ಮುಚ್ಚಬೇಕಾದರೆ ಅದಕ್ಕೆ ಒಂದು ಬಹುದೊಡ್ಡ ಕಾರಣವಿರ್ಬೋದು ಅಂತ ನೀವು ಅಂದ್ಕೊಂಡ್ರೆ ಅದು ಸುಳ್ಳು. ಯಾಕಂದರೆ ಈ ಘಟನೆಗೆ 3 ಕಾರಣಗಳನ್ನು ಇತಿಹಾಸ ನಮಗೆ ತಿಳಿಸಿಕೊಡುತ್ತೆ. ಮೊದಲನೆಯ ಕಾರಣವನ್ನು ತಿಳಿದುಕೊಂಡು ಬರೋಣ. ಪುದುಕೊಟ್ಟೈನ ವಿಜಯ ರಘುನಾಥ್ ತೋಂಡೈಮನ್ ಎನ್ನುವ ರಾಜ ತಿರುಪತಿ ಪ್ರದೇಶವನ್ನು ಆಳುತ್ತಿದ್ದ. ಆದರೆ ಯಾರಿಗೂ ಇದರ ಬಗ್ಗೆ ಖಚಿತವಾಗಿ ಅಥವಾ ಇತಿಹಾಸದ ದಾಖಲೆಗಳಿಲ್ಲ. ತೋಂಡೈಮನ್ ರಾಜನಿಗೆ ಮಕ್ಕಳಾಗಿರುವುದಿಲ್ಲ. ಹಾಗಾಗಿ ತನ್ನ ಉತ್ತರಾಧಿಕಾರಿ ಇಲ್ಲದೆ ಮರಣ ಹೊಂದುತ್ತಾನೆ. ಅಷ್ಟೊತ್ತಿಗೆ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಈ ಪ್ರದೇಶವನ್ನು ಅವನತಿಯ ಸಿದ್ಧಾಂತದ ಅಡಿಯಲ್ಲಿ ಅವರ ಕಬ್ಜಾಗೆ ತೆಗೆದುಕೊಳ್ತಾರೆ. ತೋಂಡೈಮನ್ ಪ್ರದೇಶವು ತಿರುಮಲೈ ಬೆಟ್ಟಗಳನ್ನು ತನ್ನ ಹೃದಯ ಭಾಗದಲ್ಲಿ ಒಳಗೊಂಡಿತ್ತು. ನಂತರ ಕರ್ನಾಟಕದ ನವಾಬ hyderabad ರಾಜ್ಯದ ದಕ್ಷಿಣದಿಂದ ತಂಜಾವೂರು ಪ್ರದೇಶದವರೆಗೆ adndhra pradesh ಮತ್ತು ತಮಿಳುನಾಡಿನ ಕೆಲವು ಪ್ರದೇಶಗಳನ್ನು ಆಳುತ್ತಿದ್ದರು. ಆಗ ಈಸ್ಟ್ ಇಂಡಿಯಾ ಕಂಪನಿಯ ಅಡಿಯಲ್ಲಿ ದಶಕಗಳ ಕಾಲ ಆಡಳಿತ ನಡೆಸುತ್ತಾರೆ. ಆದರೆ ದೇವಾಲಯದಿಂದ ಬರುವ ಆದಾಯ ಮಾತ್ರ ಬರೀ ಈಸ್ಟ್ ಇಂಡಿಯಾ ಕಂಪನಿಗೆ ಮಾತ್ರ ಹೋಗುತ್ತೆ. ಅದಕ್ಕೆ ನವಾಬರು ಅನೇಕ ಹಿಂದೂ ಮುಖ್ಯಸ್ಥರನ್ನು ದೇವಾಲಯದಿಂದ ಹೊರಹಾಕ್ತಾರೆ. ಇದರಿಂದ ದೇವಾಲಯದಿಂದ ಬರುವ ಆದಾಯ ನೆಲಕಚ್ಚುತ್ತದೆ. 1789ರಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಎಲ್ಲ ಆದಾಯವನ್ನು ಸಂಪೂರ್ಣವಾಗಿ ವಹಿಸಿಕೊಂಡು ಮತ್ತು 1801ರಲ್ಲಿ ದೇವಾಲಯದ ಮೇಲೆ ನೇರ ನಿಯಂತ್ರಣವನ್ನು ಪಡೆದುಕೊಳ್ಳುತ್ತೆ. ಇದಾದ ಮೇಲೆ ಹೈದರಲಿ ಮತ್ತು ಟಿಪ್ಪು ಸುಲ್ತಾನರು ಈ ಸುತ್ತಮುತ್ತಲಿನ ಪ್ರದೇಶಗಳನ್ನು ಆಕ್ರಮಣ ಮಾಡಿ ದೇವಾಲಯದ ಅನೇಕ ಕೋಟೆ ಕೊತ್ತಲಗಳನ್ನು, ಪಟ್ಟಣಗಳನ್ನು ಲೂಟಿ ಮಾಡ್ತಾರೆ. ಹಾಗಾಗಿ ಈ ಪ್ರದೇಶದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ದಂಗೆ ಪ್ರಾರಂಭವಾಗುತ್ತೆ. ಅದೇ ಸಮಯಕ್ಕೆ ವಿಜಯ್ ರಘುನಾಥ್ ತೋಂಡೈಮನ್ ತನ್ನ ಪಡೆಗಳ ಉತ್ತರಕ್ಕೆ ಕಳಿಸುವ ಮೂಲಕ ಟಿಪ್ಪು ಸುಲ್ತಾನನ ಆಕ್ರಮಣಗಳ ವಿರುದ್ಧ ಬ್ರಿಟಿಷರು ಮತ್ತು ಕರ್ನಾಟಕದ ನವಾಬನಿಗೆ ಸಹಾಯ ಮಾಡುತ್ತಾರೆ. 1799ರ ಹೊತ್ತಿಗೆ ಈ ಹೋರಾಟ ಕೇರಳಕ್ಕೆ ಸ್ಥಳಾಂತರಗೊಂಡು ಅಂತಿಮವಾಗಿ ಟಿಪ್ಪುವಿನ ಮರಣದ ನಂತರ ವೀರಪಾಂಡ್ಯ ಕಟ್ಟಬೊಮ್ಮನ್ ಈಸ್ಟ್ ಇಂಡಿಯಾ ಕಂಪನಿಯ ತೆರಿಗೆಯ ವಿರುದ್ಧ ದಂಗೆ ಎದ್ದ ಕಾರಣ ಈ ಪ್ರದೇಶದಲ್ಲಿ ಹೋರಾಟ ನಿಲ್ಲಲಿಲ್ಲ. ಆಗ ಈಸ್ಟ್ ಇಂಡಿಯಾ ಕಂಪನಿ ಅವರನ್ನು ಆ ಪ್ರದೇಶದಿಂದ ಹೊರಹಾಕಲು ಪ್ರಯತ್ನ ಪಡ್ತಾರೆ. ಆದರೆ ವೀರಪಾಂಡ್ಯ ಕಟ್ಟಬೊಮ್ಮನ್ ಮತ್ತು ಬೆಂಬಲಿಗರು ಕಾಡುಗಳಿಂದ ಗೆರಿಲ್ಲಾ ಯುದ್ಧವನ್ನು ಪ್ರಾರಂಭ ಮಾಡ್ತಾರೆ. ಈ ದಂಗೆಗಳ ಅವಧಿಯಲ್ಲಿ ದೇವಾಲಯದ ಅರ್ಚಕರು ಅಪರಿಚಿತ ಕಾರಣಗಳಿಂದಾಗಿ ಆಚರಣೆಗಳನ್ನು ಸರಿಯಾಗಿ ನಡೆಸೋದಿಲ್ಲ ಎಂದು ಹೇಳಲಾಗುತ್ತೆ. ಅಥವಾ ಬಹುಶಃ ದಶಕಗಳ ಯುದ್ಧದಿಂದಾಗಿ ಯಾತ್ರಾರ್ಥಿಗಳು ಕೂಡ ಕಡಿಮೆಯಾಗಿರಬಹುದು. ಅದೇ ಸಮಯಕ್ಕೆ ವಿಜಯ್ ರಘುನಾಥ್ ತೋಂಡೈಮನ್ ಬ್ರಿಟಿಷರ ಪರವಾಗಿ ನಿಂತು ಕಟ್ಟಬೊಮ್ಮನ್ ಅವರನ್ನು ಸೆರೆ ಹಿಡಿದು ಗಲ್ಲಿಗೇರಿಸ್ತಾನೆ. ಹಾಗಾಗಿ ಬ್ರಿಟಿಷ್ ಕಂಪನಿಯ ಸಲಹೆಯ ಮೇರೆಗೆ ತೋಂಡೈಮನ್ ಮಿಲಿಟರಿ ಪಡೆಗಳು ಬಹುಶಃ ನಿಧಿಯ ದುರುಪಯೋಗ ಎಂದು ಕರೆದಿದ್ದಕ್ಕಾಗಿ 12 ಜನರನ್ನು, ಅವ್ರನ್ನ ದೇವಾಲಯದ ಆಡಳಿತಗಾರನೂ ಆಗಿರ್ಬೋದು, ಅವರನ್ನು ಗಲ್ಲಿಗೇರಿಸ್ತಾರೆ. ಆದರೆ ಮತ್ತೊಂದು ಮಾಹಿತಿಯ ಪ್ರಕಾರ ಮುಸ್ಲಿಂ ಆಡಳಿತಗಾರರು ಪುರೋಹಿತರನ್ನು, ಅಂದರೆ 12 ಜನ ಪುರೋಹಿತರನ್ನು ಗಲ್ಲಿಗೇರಿಸಿ ದೇವಸ್ಥಾನದ 12 ಕಂಬಗಳಿಗೆ ಅವರನ್ನು ನೇತು ಹಾಕಲಾಗಿತ್ತೆ ಅಂತಲೂ ಹೇಳ್ತಾರೆ. ನಂತರ ದೇವಸ್ಥಾನದ ಆಡಳಿತ ಅಥವಾ ಸೇವೆ ಆಗಿರ್ಬೋದು, 6ಕ್ಕೂ ಏರದೆ 3ಕ್ಕೂ ಇಳಿಯದೆ ಇದ್ದುದರಿಂದ 12 ವರ್ಷಗಳ ಕಾಲ ಸರಿಯಾದ ಸೇವೆ ಇರಲಿಲ್ಲ ಎಂದು ಕೂಡ ಹೇಳಲಾಗುತ್ತೆ. ಎರಡನೇ ಕಾರಣ ಹೇಳೋದಾದರೆ ದೇವಸ್ಥಾನವನ್ನು 12 ವರ್ಷಗಳ ಕಾಲ ಮುಚ್ಚಿರಲಿಲ್ಲ. ಇದ್ದಕ್ಕಿದ್ದಂತೆ ಮುಖ್ಯ ಅರ್ಚಕರು ನಿಧನರಾಗ್ತಾರೆ. ಆಗ ಅವರ ಮಗ ಮಾತ್ರ ಪೂಜೆ ಪುನಸ್ಕಾರ ಮಾಡಬೇಕಾಗಿತ್ತು. ಆದರೆ ಅವರ ಮಗನಿಗೆ ಕೇವಲ 5 ವರ್ಷ ವಯಸ್ಸಾಗಿತ್ತಂತೆ. ಆದ್ದರಿಂದ ಆತನಿಗೆ ವೇದ ಜ್ಞಾನ ಪೂಜೆ ಪುನಸ್ಕಾರಗಳು ತಿಳಿದಿರಲಿಲ್ಲ. ಅದೇ ಸಮಯದಲ್ಲಿ ಪವಿತ್ರ ಸಂತ ಶ್ರೀ ಶ್ರೀ ವ್ಯಾಸರಾಜ ತೀರ್ಥರು ಪೂಜೆ ವಹಿಸಿಕೊಂಡು 12 ವರ್ಷಗಳ ಕಾಲ ಪೂಜೆ ಮಾಡ್ತಾರೆ. ಹುಡುಗನಿಗೆ ಸಾಕಷ್ಟು ವೈದಿಕ ಜ್ಞಾನ ಬಂದ ನಂತರ ಶ್ರೀ ವ್ಯಾಸರಾಜ ತೀರ್ಥರು ಪೂಜಾ ದಿನಚರಿಗಳನ್ನು ಹಿಂದಿರುಗಿಸಿದರು ಎಂಬ ನಂಬಿಕೆ ಇದೆ. ಇನ್ನು ಮೂರನೆಯದಾಗಿ 1800ರಲ್ಲಿ ಒಬ್ಬ ಸಂತನ ಶಾಪದಿಂದಾಗಿ ದೇವಾಲಯವನ್ನು ಮುಚ್ಚಲಾಯಿತು ಅಂತಲೂ ಹೇಳ್ತಾರೆ. 12 ಮುಗ್ಧ ಜನರನ್ನು ಕೊಂದಿದ್ದಕ್ಕಾಗಿ ಆ ಪ್ರದೇಶದ ಆಗಿನ ಆಡಳಿತಗಾರನಿಂದ ಆ ಸಂತ ಕೋಪಗೊಳ್ತಾನೆ. ರಾಜನು ತನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವವರೆಗೂ ದೇವಾಲಯವು ಮುಚ್ಚಲ್ಪಡುತ್ತದೆ ಎಂದು ಶಾಪದಲ್ಲಿ ಹೇಳಲಾಗಿದೆ. ಇನ್ನೊಂದು ದಂತಕಥೆಯ ಪ್ರಕಾರ ನೈಸರ್ಗಿಕ ವಿಕೋಪದಿಂದಾಗಿ ದೇವಾಲಯವನ್ನು ಮುಚ್ಚಲಾಯಿತು. ಪ್ರವಾಹ ಅಥವಾ ಭೂಕಂಪದಿಂದ ದೇವಾಲಯಕ್ಕೆ ಹಾನಿಯಾಯಿತು ಮತ್ತು ದುರಸ್ತಿಗಾಗಿ ಅದನ್ನು ಮುಚ್ಚಲಾಯಿತು ಅಂತ ಪೂರ್ವಜರು ಹೇಳ್ತಾರೆ.
ಕಾರಣ ಏನೇ ಇರಲಿ, ತಿರುಪತಿ ದೇವಾಲಯದ ಮುಚ್ಚುವಿಕೆಯು ಒಂದು ಪ್ರಮುಖ ಘಟನೆಯಾಗಿತ್ತು. ಇದು ಲಕ್ಷಾಂತರ ಹಿಂದೂಗಳಿಗೆ ಅವರ ಅತ್ಯಂತ ಪವಿತ್ರ ಸ್ಥಳಗಳಲ್ಲಿ ಒಂದಾಗಿದ್ದ ಈ ಕ್ಷೇತ್ರಕ್ಕೆ ಪೂಜೆ ಸಲ್ಲಿಸುವ ಅವಕಾಶವನ್ನು ಕಸಿದುಕೊಂಡಿತ್ತು. ದೇವಾಲಯವನ್ನು ಅಂತಿಮವಾಗಿ 1812ರಲ್ಲಿ ಪುನಃ ತೆರೆಯಲಾಯಿತು. ನಿಖರವಾದ ದಿನಾಂಕ ತಿಳಿದಿಲ್ಲ, ಆದರೆ ಅದು ವಿಜಯದಶಮಿಯ ದಿನದಂದು ಎಂದು ಕೆಲವರು ಹೇಳುತ್ತಾರೆ. ಆದರೆ ಈ ಮೂರೂ ಘಟನೆಗಳಲ್ಲಿ ಯಾವುದು ನಿಜ, ಯಾವುದು ಸುಳ್ಳು ಎನ್ನುವುದಕ್ಕೆ ಯಾವುದೇ ಸಾಕ್ಷಿ ಪುರಾವೆ ಇಲ್ಲ. ಹಾಗಾದರೆ ಈ ಮೇಲಿನವುಗಳಲ್ಲಿ ನಿಮಗೆ ಯಾವ ಘಟನೆ ತಿರುಪತಿಯ ದೇವಾಲಯವನ್ನು 12 ವರ್ಷ ಮುಚ್ಚೋಕೆ ಕಾರಣವಾಗಿರಬಹುದು ಅಂತ ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.